ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 18. ಮೈಸೂರಿನ ಗೋಕುಲಂನ ಮೂರನೇ ಹಂತದ ಶ್ರೀ ಕೃಷ್ಣ ದೇವಸ್ಥಾನದ ಆಳ್ವಾರ್ ಕಲಾ ಮಂದಿರದಲ್ಲಿ ಶ್ರೀಕೃಷ್ಣ ಗಾನ ಸಭಾದ ವತಿಯಿಂದ ಶ್ರೀಮನ್ ಮಹಾರಾಜ ಶ್ರೀ ಜಯಚಾಮರಾಜ ಒಡೆಯರ್ ಅವರ 105ನೇ ಜಯಂತಿ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಮೊದಲಿಗೆ ಶ್ರೀಕೃಷ್ಣನ ಮತ್ತು ಶ್ರೀಮನ್ ಮಹಾರಾಜ ಶ್ರೀ ಜಯಚಾಮರಾಜ ಒಡೆಯರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಗಣ್ಯರಿಂದ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ನಂತರ ವಿದುಷಿ ಅದಿತಿ ಪ್ರಹ್ಲಾದ್, ವಿದ್ವಾನ್ ನಂದನ್ ಕಶ್ಯಪ್, ವಿದ್ವಾನ್ ಕೇಶವ ಎಂ ಕುಮಾರ್, ವಿದ್ವಾನ್ ಎಂಜೆ ಕಿರಣ್ ಕುಮಾರ್ ರವರುಗಳಿಂದ ಸಂಗೀತ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ mysuru ವಿಭಾಗದ KANNADA ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರಾದ ವಿಎನ್ ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀಕೃಷ್ಣ ಗಾನ ಸಭಾದ ಅಧ್ಯಕ್ಷರಾದ ಬಿಎಸ್ ಶ್ರೀಧರ್ ರಾಜ ಅರಸ್, ಎನ್ಜಿ ಕೃಷ್ಣಮೂರ್ತಿ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಜಾಪ್ರಭುತ್ವ ಬರಲಿ ಅಂತೇಳಿ ಫಸ್ಟ್ ಅದಕ್ಕೆ ಜಾಯ್ನ್ ಆಗ್ಲಿಕ್ಕೆ ಒಪ್ಪಿಗೆ ಕೊಟ್ಟಂತವ್ರು ನಮ್ಮ ಜಯಚಾಮರಾಜ ಒಡೆಯರ್ ಅವರು, mysuru ಒಡೆಯರ್ ಅವರು. ಅಂದ್ರೆ ಅವರ ಮನಸ್ಸು ಪ್ರಜೆಗಳ ಬಗೆಗೆ, ಪ್ರಜಾಸತ್ತಾತ್ಮಕವಾದಂತಹ ಆಡಳಿತದ ಬಗೆಗೆ ಎಷ್ಟೊಂದು ಮೊದಲೇ ಯೋಚನೆ ಮಾಡಿತ್ತು ಅನ್ನೋದನ್ನ ನಾವು ಪರಿಗಣಿಸಬಹುದು. ಅಂತ ಮಹನೀಯರ ಮತ್ತೆ ಅವ್ರದ್ದು ಹಿಂದಿನ ರಾಜರುಗಳಿಗಿಂತ ವಿಶಿಷ್ಟವಾದದ್ದು. ಅವರಿಗಿಂತ ಹಿಂದಿನ ನಾಲ್ವಡಿಯವರು ತುಂಬಾ ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ರು, ಏನು ಬೇಕು ಎಲ್ಲವನ್ನೂ ಮಾಡಿಕೊಟ್ಟಿದ್ರು. ಹಾಗಾಗಿ ಇವರ ಗಮನ ವಿದ್ವತ್ತಿನ ಕಡೆಗೆ ಹರಿತು, ಸಂಗೀತ, ಸಾಹಿತ್ಯ, ಕಲೆ, ಸಂಸ್ಕೃತಿಗಳ ಕಡೆಗೆ ಹರಿತು. ಸ್ವತಃ ಅವರು ದೊಡ್ಡ ವಿದ್ವಾಂಸರು. ಅವರಿಗೆ ಆಸ್ಟ್ರೇಲಿಯಾದಿಂದ ಡಿಲಿಟ್ ಪದವಿ ಬಂದಿದೆ, ಬನಾರಸ್ನಿಂದ ಡಾಕ್ಟರೇಟ್ ಪದವಿ, ಗೌರವ ಡಾಕ್ಟರೇಟ್ ಬಂದಿದೆ. ಅವರು ಸಾಹಿತ್ಯದಲ್ಲಿ, ಸಾಹಿತ್ಯ ಕೃತಿ ರಚನೆಗಳಲ್ಲಿ, ಕಾವ್ಯದಲ್ಲಿ ಪಾಂಡಿತ್ಯ, ಎಲ್ಲಕ್ಕಿಂತ ಹೆಚ್ಚಾಗಿ ದೇಶೀಯ ಮತ್ತು ವಿದೇಶಿಯ ಸಂಗೀತಗಳೆರಡರಲ್ಲೂ ಅವರು ತುಂಬಾ ಎಕ್ಸ್ಪರ್ಟ್ ಇದ್ರು. ಪಿಯಾನೋದ ಬಹಳ ದೊಡ್ಡ ವಾದಕರಾಗಿದ್ರಂತೆ ಅವರು. ಹಾಗಾಗಿ ಅವರೇನ್ ಮಾಡಿದ್ರು, ಒಂದು ಸುಭದ್ರವಾದ ಆಡಳಿತವನ್ನು ಕಟ್ಟಿಕೊಟ್ಟಿದ್ದ ಅವರ ಹಿಂದಿನವರ ಪರಂಪರೆಯನ್ನ ಹೇಗೆ ಅರ್ಥಪೂರ್ಣವಾಗಿ ವಿಸ್ತರಿಸಬಹುದು ಆ ನೆಲೆಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಅಂತೇಳಿ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ವಿಸ್ತರಿಸುವ ಪ್ರಯತ್ನವನ್ನು ಮಾಡಿದರು ಅವರು. ಒಂದು, ಎಲ್ಲರಿಗೂ ಶಿಕ್ಷಣವನ್ನು ಕೊಡುವಂಥದ್ದು. ಎರಡನೇದು, ಶಿಕ್ಷಣ ಕೊಡೋದಕ್ಕೆ ಬೇಕಾದ ಪೂರಕವಾದಂತಹ ಗ್ರಂಥಾಲಯ ಇದನ್ನ ಸ್ಥಾಪಿಸುವಂಥದ್ದು. ಸ್ವತಃ ಮಹಾರಾಜರ ಆಸಕ್ತಿಯಿಂದ ಒಂದು ಪಬ್ಲಿಷಿಂಗ್ ಸೆಂಟರ್ನೇ ಓಪನ್ ಮಾಡ್ತಾರೆ ಅವರು. 350ರಷ್ಟು ಕೃತಿಗಳು ಅವರ ಕಾಲದಲ್ಲಿ ಹೊರಬರ್ತವೆ, ಮಹತ್ವದ ಕೃತಿಗಳು. ವೇದ, ತತ್ವಶಾಸ್ತ್ರ, ಪುರಾಣಗಳಲ್ಲದೇನೆ ಋಗ್ವೇದದ 35 ಸಂಪುಟಗಳನ್ನ ಆ ಕಾಲಕ್ಕೆ ಅವರು ಮುದ್ರಿಸ್ತಾರೆ, ಸುಲಭ ಬೆಲೆಗೆ ಸಾರ್ವಜನಿಕರಿಗೆ ಸಿಗುವಾಗ ಮಾಡ್ತಾರೆ. ನನಗೆ ಇನ್ನೊಂದು ಖುಷಿ, ನನಗೆ ಇವರ ಇದನ್ನು ಓದಿದ ಮೇಲೆ ಅನಿಸ್ತಾ ಇದೆ, ಆ ಮಹನೀಯರು ಮಾಡಿದ ಆ ಋಗ್ವೇದ ಸಂಪುಟಗಳ 35 ಸಂಪುಟಗಳನ್ನ ನಾನು ಇಲಾಖೆಯಲ್ಲಿ ಜಾಯಿಂಟ್ ಡೈರೆಕ್ಟರ್ ಆಗಿದ್ದಾಗ ಮತ್ತೆ ಮರುಮುದ್ರಿಸುವ ಅವಕಾಶ ಸಿಕ್ತು ಸರ್ ನನಗೆ. ಎಂತ ಹೆಮ್ಮೆ ಅಂತ ಅನ್ಸುತ್ತೆ ನನಗೆ. ಆ ಕಾಲಕ್ಕೆ ಅಂತವುಗಳನ್ನು ತಂದುಕೊಟ್ಟಿದ್ದಾರೆ ಅವರು. ಸ್ವತಃ ಕವಿಗಳಾಗಿದ್ರು, ಕಾವ್ಯ ಬರೆಯುವಂತವರಾಗಿದ್ರು.
ಶ್ರೀಮಾನ್ ಮಲ್ಲಿಕಾರ್ಜುನ ಸ್ವಾಮಿಯವರು, Joint Director Kannada and Culture, ತುಂಬ ಚೆನ್ನಾಗಿ ವಿಷಯನ ತಮಗೆಲ್ಲ ತಿಳಿಸಿದ್ದಾರೆ. ನಾನು ಅದ್ರ ಬಗ್ಗೆ ಇನ್ನು ಪುನಃ ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ನನಗಾದ್ರೂ ಒಂದು ಸಂತೋಷ ಏನು ಅಂದರೆ, ಈ mysuru ಸಾಂಸ್ಕೃತಿಕ ರಾಜಧಾನಿ ಅದು ಅನ್ನೋದಕ್ಕೆ ಕಾರಣೀಭೂತರಾದವರೆಲ್ಲ ಇಲ್ಲಿದ್ದಾರೆ ಹೆಚ್ಚು ಕಡಿಮೆ. ಮಹಾರಾಜರುಗಳಾಗ್ಬೋದು, ನಮ್ಮ ಪಿಟೀಲ್ ಚೌಡಯ್ಯ ಆಗ್ಬೋದು, ಮಹಾಲಿಂಗಮ್ ಆಗ್ಬೋದು, ಹಾಗೇನೆ ಮ್ಯೂಸಿಕ್ನ ತ್ರಿಮೂರ್ತಿಗಳು ಅಂತ ಹೇಳ್ತೀವಿ, ಹಾಗೆ ಪುರಂದರದಾಸರು, ತ್ಯಾಗರಾಜರು, ಮೊನ್ನೆ ತಾನೇ ಶ್ಯಾಮಶಾಸ್ತ್ರಿಗಳು, ಹೀಗೆ ಎಲ್ಲರದ್ದು ನಾವು ದೀಕ್ಷಿತರವ್ರದ್ದು ಈಗ ಸದ್ಯದಲ್ಲಿ ಹಾಕೋದಿದ್ದೇವೆ. ಸೊ ಅದರಿಂದ ಇದೊಂಥರ ನಾನು ಯಾವಾಗಲೂ ಅಂತ ಇರ್ತೀನಿ, ಇದು ಹಾಲ್ ಆಫ್ ಫೇಮ್ ಇದ್ದಾಗೆ ಮೈಸೂರಿನಲ್ಲಿ ಚಿಕ್ಕದಾದ್ರೂ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಅದಕ್ಕೆ ಅನೇಕ ದಾನಿಗಳು ಎಲ್ಲ ಸೇರ್ಕೊಂಡಿದ್ದಾರೆ. ಆ ದಾನಿಗಳ ವಿಷಯ ಮಾತಾಡೋಕ್ಕೆ ಹೋದಾಗ ಎರಡೇ ಎರಡು ಮಾತು ಹೇಳ್ತೇನೆ. ಈಗೇನು ಅಂದರೆ, ಅಲ್ಲಿ ಕೃಷ್ಣ ಜಯಚಾಮರಾಜ ಒಡೆಯರಿಗೆ ಪುದುವಟ್ಟಿಗೆ ಯಾರ್ಯಾರು ಕೊಟ್ಟಿದ್ದಾರೋ ಅವ್ರ ಹೆಸರು ಹಾಕಿದ್ದೀವಿ. ಅದೇ ಇವತ್ತು ನಾನು ಹಾಕಬೇಕಿತ್ತು, ಆದರೆ ನೋಡಿದೆ ಯಾರ್ದೋ ಒಬ್ಬರ ಹೆಸರು ಬಿಟ್ಟಿತ್ತು. ಆಮೇಲೆ ಅದು ಯಾಕೆ ಒಂದು ಇಂಥ ಪುನಃ ಎಲ್ಲರೂ ನೋಡಿ ಕರೆಕ್ಟಾಗಿ ಹಾಕೋಣ ಅಂಥೇಳಿ ನೆಕ್ಸ್ಟು ಯಾವುದು ಆಗಸ್ಟ್ನೊಳಗಡೆ ಎರಡು ಕಾರ್ಯಕ್ರಮ ನಡೆಯುತ್ತೆ. ಒಂದು ಬಿಡಾರಂ ಕೃಷ್ಣಪ್ಪನವ್ರದ್ದು, ಅದು ನಮ್ಮ ಚಂದ್ರಶೇಖರ್ ಅವರು, ಆದಿತ್ಯ ಹಾಸ್ಪಿಟಲ್ ಚಂದ್ರಶೇಖರ್ ಅವರು ಪುದುವಟ್ಟು ಮಾಡಿದ್ದಾರೆ. ಅದರದ್ದು ಒಂದು ಕಾರ್ಯಕ್ರಮ ಬಹುಶಃ ಮೊದಲನೇದು ಅಥವಾ ಎರಡನೇ ವಾರದಲ್ಲಿ. ಮತ್ತು ಇನ್ನೊಂದು ಕಪಡಿ ಸ್ವಾಮಿಗಳದು, ಅವರ ಅಂದರೆ ಇವ್ರದಕ್ಕೆ ಸಂಗೀತ ಇರುತ್ತೆ, ಅವ್ರದಕ್ಕೆ ಈ ಕಪಡಿ ಸ್ವಾಮಿಗಳದ್ದು ಕುರಿತು ಫೋಕ್ ಇದಿರುತ್ತೆ. ನಮ್ಮದು ವೆರೈಟೀಸ್ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಆ ಕಪಡಿ ಸ್ವಾಮಿಗಳದ್ದು ಪೂರ್ತಿ ಒಬ್ಬರು ಕೊಟ್ಟಿದ್ದಾರೆ, ಬಿಡಾರಂ ಕೃಷ್ಣಪ್ಪರಿಗೂ ಒಬ್ಬರು ಸ್ಪಾನ್ಸರ್ ಮಾಡಿದ್ದಾರೆ. ಅದೇ ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಚಾಮರಾಜ ಒಡೆಯರಿಗೆ ಒಂದು ಸ್ವಲ್ಪ ಒಂದು 3 ಲಕ್ಷ ಹತ್ರ ಆಗಿರ್ಬೋದು. 2 ಕಾರ್ಯಕ್ರಮಕ್ಕೆ ಸಾಮಾನ್ಯವಾಗಿ ಕಡಿಮೆ ಅಂದರೆ 4 ಲಕ್ಷ ಬೇಕು. ಈಗ ನಾನು ಆ ಬೋರ್ಡು ಇನ್ನೊಂದು ವಾರದಲ್ಲಿ ಹಾಕ್ತೀನಿ. ಯಾರಿಗಾರು ಆಸಕ್ತಿ ಇದ್ದವರು ಕಾಂಟ್ರಿಬ್ಯೂಟ್ ಮಾಡೋದು 5,000 ಆ್ಯಂಡ್ ಅಬೌವ್. ಈಗ ಹಾಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗೂ ಕೂಡ ಕಪ್ರಿ ಸ್ವಾಮಿಗಳು 2 ಲಕ್ಷ ಕೊಡ್ತಾರೆ, ಈಗಾಗಲೇ 1 ಲಕ್ಷ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಮ ಹೆಸರು ಶಾಶ್ವತವಾಗಿ ಅಲ್ಲಿ ಹಾಕ್ತೀವಿ. ಯಾರು ಬೇಕಾದರೂ ಮುಂದೆ ಬಂದು ದುಡ್ಡನ್ನು ಕೊಡ್ಬೋದು. ಪುದುವಟ್ಟು ಯಾರ್ಯಾರು ಮಾಡಿದಾರೋ ಅವ್ರದ್ದು ಕೂಡ ಒಂದು ಬೋರ್ಡು ಹಾಕ್ತೀವಿ. ಯಾಕೆಂದರೆ ಮುಂದಕ್ಕೆ ಅದು ಮರ್ತೋಗ್ಬಾರ್ದು, ಯಾವ ಟೈಮ್ಗೆ ಯಾರು ಕೊಟ್ಟಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಷ್ಟು. ಅದರಿಂದ ಇಲ್ಲಿರೋರು ನೀವು ಕೊಡ್ಬೋದು ಅಥವಾ ನಿಮ್ಮ ಬಂಧುಗಳು, ಸ್ನೇಹಿತರು ಯಾರು ಬೇಕಾದರೂ ಕೊಡ್ಬೋದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.